ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಯು ಎಸ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಕೆಲವು ಅಪ್ಡೇಟ್ಗಳಿದ್ದಾವೆ, ಅವುಗಳನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಇಂಪಾರ್ಟೆಂಟ್ ಅಪ್ಡೇಟ್ಗಳು ನೋಡೋಣ, ಇವುಗಳ ಬಗ್ಗೆ ಒಂದಷ್ಟು ವಿಚಾರವನ್ನು ನಾವು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಅದಕ್ಕಿಂತ ಮುಂಚೆ ನಿನ್ನೆಯ ಅಮೆರಿಕನ್ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಡೌ ಜೋನ್ಸ್ ಅಲ್ಲಿ ನೋಡಬಹುದು ಆರ್ನೂರ ಒಂದು ಪಾಯಿಂಟ್ಸ್ ಅಥವಾ one point three nine percent positive performance ಅಥವಾ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ತುಂಬಾ ಒಳ್ಳೆ ರ್ಯಾಲಿ ಅಂತ ಹೇಳ್ಬೋದು. But highly volatile session, flat ಆಗಿ ಓಪನ್ ಆಗಿದೆ, ಆನಂತರ ಅಪ್ ಆಗಿದೆ, ನಂತರ ಹೈಯಿಂದ ಡೌನ್ ಆಗಿದೆ ನೋಡಬಹುದು, ನೆಗೆಟಿವ್ ಆಗಿದೆ, ನಂತರ ಒಳ್ಳೆ ಬೌನ್ಸ್ ಬ್ಯಾಕ್ ಮಾಡಿದೆ ಕೊನೆಯಲ್ಲಿ. ಈ ರೀತಿ ವೋಲಟೈಲ್ ಪರ್ಫಾರ್ಮೆನ್ಸ್ ಬಂದಿದೆ. ಬಟ್ ಕೊನೆಯಲ್ಲಿ ತುಂಬಾ ಒಳ್ಳೆ ರ್ಯಾಲಿ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ, ಎಸ್ಪೆಷಲಿ ಡೌ ಜೋನ್ಸ್ ಅಲ್ಲಿ. ಇನ್ನು ನಾಸ್ಡಾಕ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು ಮುನ್ನೂರ ಎರಡು ಪಾಯಿಂಟ್ಸ್ ಅಥವಾ one point six three percent positive performance ಬಂದಿದೆ. ಇಲ್ಲೂ ಕೂಡ ಸೇಮ್ ಫ್ಲಾಟ್ ಆಗಿ ಓಪನ್ ಆಗಿ ಅನಂತರ ಅಪ್ ಆಗಿ ನಂತರ ಡೌನ್ ಆಗಿ ಮತ್ತೆ ಕೊನೆಯಲ್ಲಿ ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇದಕ್ಕೆ ಕಾರಣ ಏನಿರ್ಬೋದು ಅಂತ ನೋಡಿದ್ರೆ ಕೆಲವೊಂದು ಅಪ್ಡೇಟ್ಗಳು ಬಂದಿದ್ದಾವೆ, ಎಸ್ಪೆಷಲಿ ಯುಕ್ರೇನ್ಗೆ ಸಂಬಂಧಪಟ್ಟಂತೆ. ಬಹುಶಃ ನೀವು ಕೂಡ ಈಗಾಗಲೇ ವಿಡಿಯೋಗಳನ್ನ ನೋಡಿರ್ಬೋದು, ಎಸ್ಪೆಷಲಿ ಡೊನಾಲ್ಡ್ ಟ್ರಂಪ್ ಹಾಗೂ ಜೆ ಡಿ ವಾನ್ಸ್ ಅಂಡ್ ಜೆಲೆನ್ಸ್ಕಿ ಅವರ ಹೀಟೆಡ್ ಡಿಸ್ಕಷನ್ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಸದ್ದು ಮಾಡ್ತಿರುವಂತಹ ವಿಡಿಯೋ ಅಂತಾನೆ ಹೇಳ್ಬೋದು. ನಿನ್ನೆಯಿಂದ ನೋಡ್ಬೋದು, Wall Street ends higher after Zelensky and Trump clash. ಒಂಥರ ವಿಡಿಯೋ ಕ್ಲಾಶ್ ತರನೇ ಇದೆ, ತುಂಬಾ ಸ್ಟ್ರೈಟ್ ಆಗಿ ಮಾತಾಡ್ತಾರೆ. ನೀವು ವರ್ಲ್ಡ್ ವಾರ್ ತ್ರೀ ಹತ್ರ ತಗೊಂಡೋಗ್ತಿದ್ದೀರಿ ವಿಶ್ವವನ್ನ ಅಂತ ಡೈರೆಕ್ಟ್ ಆಗಿ ಟ್ರಂಪ್ ಅವರು ಜೆಲೆನ್ಸ್ಕಿಗೆ ಹೇಳ್ತಾರೆ. ಮುನ್ನೂರೈವತ್ತು ಬಿಲಿಯನ್ ಡಾಲರ್ ಫಂಡಿಂಗ್ ಅನ್ನ ಮಾಡಿ ವೇಸ್ಟ್ ಮಾಡಿದೀವಿ ನಾವು ಅಂತ ಹೇಳ್ತಾರೆ. ನಂತರ ಇನ್ನು ಮುಂದೆ ಫಂಡಿಂಗ್ ಮಾಡದೇ ಇರೋ ಬಗ್ಗೆ ಕೂಡ ಹೇಳ್ತಾರೆ. ಸೊ ಹೀಟೆಡ್ ಡಿಸ್ಕಷನ್ ಅಂತಾನೆ ಹೇಳ್ಬೋದು. ತುಂಬಾನೇ ಹಾರ್ಶ್ ಮಾತುಕತೆಗಳು ನಡೆಯುತ್ತೆ. ಆ ವಿಡಿಯೋ ವೈರಲ್ ಆಗ್ತಿದೆ ನೋಡಿ ಒಂದ್ಸಲ. ಇದು ಮಾರ್ಕೆಟ್ಗೆ ಪಾಸಿಟಿವ್ ಆಗಿದೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇಲ್ಲೇ ನೋಡ್ಬೋದು, ಹೆಡ್ಡಿಂಗ್ ಅಲ್ಲೇ ಕೊಡ್ತಿದ್ದಾರೆ. ಅಂದ್ರೆ ಇದು ಏನ್ ಇಂಡಿಕೇಶನ್ ಮಾಡ್ತಿದೆ ಅಂತಂದ್ರೆ ಬಹುಶಃ ಯುಕ್ರೇನ್ಗೆ ಅಮೆರಿಕ ಫಂಡಿಂಗ್ ಮಾಡೋದನ್ನ ನಿಲ್ಸಿದ್ರೆ ಯುದ್ಧ ಸ್ಟಾಪ್ ಆಗುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಈಗಾಗಲೇ ಮಾರ್ಕೆಟ್ ಕೂಡ ಹಲವು ಕಾರಣಗಳಿಗೆ ಪ್ರೆಷರ್ ಅಲ್ಲಿ ಇದೆ, ಅನ್ಸರ್ಟನಿಟೀಸ್ ಬಿಲ್ಡ್ ಆಗಿದೆ. ಅದು ಇನ್ಫ್ಲೇಷನ್ ವಿಚಾರದಲ್ಲಾಗ್ಬೋದು, ಟ್ರಂಪ್ ಪಾಲಿಸೀಸ್ ವಿಚಾರದಲ್ಲಾಗ್ಬೋದು. ಬಟ್ ಅಟ್ಲೀಸ್ಟ್ ಯುದ್ಧ ಕ್ಲೋಸ್ ಆಗೋದು ಒಂದಷ್ಟು ಅಡ್ವಾಂಟೇಜಸ್ ಅನ್ನ ತರುತ್ತೆ ಇನ್ಫ್ಲೇಷನ್ ವಿಚಾರದಲ್ಲಿ. ಹಾಗಾಗಿ ಅಲ್ಲಿ ನಡೆದಿರುವಂತಹ ಡಿಸ್ಕಷನ್ಸ್ ಏನಿದೆ ಅದನ್ನ ನೋಡಿದ್ಮೇಲೆ ಮಾರ್ಕೆಟ್ ಈ ರೀತಿ ರಿಯಾಕ್ಟ್ ಮಾಡಿದೆ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಅದರ ನಂತರ ನೋಡ್ಬೋದು, U S stocks gain in choppy trade as oil prices drop. Oil price ಕೂಡ ಡ್ರಾಪ್ ಆಗಿದೆ. ಅಂದ್ರೆ ಯುಕ್ರೇನ್ ಹಾಗೂ ರಷ್ಯಾ ವಾರ್ ಏನಿದೆ ಅದು ಕೊನೆಯಾಗೋದು ಕೂಡ ಗ್ಲೋಬಲ್ ಅನ್ಸರ್ಟನಿಟೀಸ್ ಅನ್ನ ಸ್ವಲ್ಪ ಕಡಿಮೆ ಮಾಡುತ್ತೆ. ಅದು ಆಯಿಲ್ ಪ್ರೈಸ್ ಅಲ್ಲಿ ಡೌನ್ ಫಾಲ್ ಬರ್ಲಿಕ್ಕೂ ಕೂಡ ಕಾರಣ ಆಗುವಂತ ಚಾನ್ಸಸ್ ಇರುತ್ತೆ, ಅದೇ ಆಗಿರೋದು. ಹಾಗಾಗಿ ಆ ಎಲ್ಲ ಡಿಸ್ಕಷನ್ಸ್ ಹಾಗೂ ಆ ಎಲ್ಲ ಸಾಧ್ಯತೆಗಳ ಬಗ್ಗೆ ಗೊತ್ತಾದ ತಕ್ಷಣ ಆಯಿಲ್ ಅಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಬಂದಿದೆ. ಇದು ಅಮೆರಿಕನ್ ಮಾರ್ಕೆಟ್ ನ ಮೇಲ್ಗಡೆ ಎತ್ತಿದೆ ಅಂತ ಹೇಳ್ಬೋದು. ಬಟ್ ಸೋಮವಾರ ಯಾವ ರೀತಿ ಬರುತ್ತೆ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ನಮ್ಮ ಮಾರ್ಕೆಟ್ ಕಡೆ ಬಂದ್ರೆ especially F I S D I S activities ನೋಡಿದ್ರೆ ನಿನ್ನೆಯ ಸೆಷನ್ ಅಲ್ಲಿ ಬಿಗ್ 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 ನಂಬರ್ಸ್ ಅಂತಾನೆ ಹೇಳ್ಬೋದು. ಎರಡ್ ಸಾವಿರ, ಮೂರ್ ಸಾವಿರ, ಐದ್ ಸಾವಿರ ಕೋಟಿ ಇರ್ತಾ ಇತ್ತು usually net selling, net buying.
ನಿನ್ನೆ ನೋಡಬಹುದು, ಹನ್ನೊಂದು ಸಾವಿರದ ಆರುನೂರ ಮೂವತ್ತೊಂಬತ್ತು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಎಫ್ ಐ ಎಸ್ ಮಾಡಿದ್ದಾರೆ. ಹಾಗೆ ಡಿ ಐ ಎಸ್ ಹನ್ನೆರಡು ಸಾವಿರದ ಮುನ್ನೂರ ಎಂಟು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಹಾಗೆ ನಾನು ಚೆಕ್ ಮಾಡಿದೆ, ಬ್ಲಾಕ್ ಡೀಲ್, ಬಲ್ಕ್ ಡೀಲ್ ಏನಾದರೂ ಆಗಿದೆಯಾ ಅಂತ. ನಾನು ನೋಡಿದ ಪ್ರಕಾರ ನಾನು ಈ ವಿಡಿಯೋ ರೆಕಾರ್ಡ್ ಮಾಡೋವರೆಗೂ ಯಾವುದೇ ಬಲ್ಕ್ ಡೀಲ್, ಬ್ಲಾಕ್ ಡೀಲ್ ಮಾಹಿತಿ ಬಂದಿಲ್ಲ. ಸ್ಟಿಲ್ ಇಷ್ಟು ದೊಡ್ಡ ಮಟ್ಟದ ಸೆಲ್ಲಿಂಗ್ ಕಂಡು ಬಂದಿದೆ, ಹಾಗೆ ಎಷ್ಟು ದೊಡ್ಡ ಮಟ್ಟದ ಬೈಯಿಂಗ್ ಕೂಡ ಕಂಡು ಬಂದಿದೆ. ಟೋಟಲ್ ನೋಡಬಹುದು, ನಿನ್ನೆ ಎಫ್ ಐ ಎಸ್ ಮೂವತ್ತೊಂಬತ್ತು ಸಾವಿರದ ಇನ್ನೂರ ಮೂವತ್ತೊಂಬತ್ತು ಕೋಟಿ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಐವತ್ತು ಸಾವಿರದ ಎಂಟುನೂರ ಎಪ್ಪತ್ತೆಂಟು ಕೋಟಿ ಸೆಲ್ಲಿಂಗ್ ಅನ್ನು ಮಾಡಿದ್ದಾರೆ. ಡಿ ಐ ಎಸ್ ಇಪ್ಪತ್ತೆಂಟು ಸಾವಿರದ ಅರವತ್ತೈದು ಕೋಟಿ ಬೈಯಿಂಗ್ ಅನ್ನು ಮಾಡಿದ್ದಾರೆ. ಹದಿನೈದು ಸಾವಿರದ ಏಳ್ನೂರ ಐವತ್ತಾರು ಕೋಟಿ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ನೆಟ್ ಬೈಯರ್ಸ್ ಆಗಿದ್ದಾರೆ D I S, F I S net sellers ಆಗಿದ್ದಾರೆ. ಅದು more than eleven thousand crores net sale ಅನ್ನ ಮಾಡಿದ್ದಾರೆ. ಹಾಗೆ ಈ ಮೂಲಕ ಫೆಬ್ರವರಿಯಲ್ಲಿ ನೋಡಬಹುದು, ಐವತ್ತೆಂಟು ಸಾವಿರದ ಒಂಬೈನೂರ ಎಂಬತ್ತೆಂಟು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಎಫ್ ಐ ಎಸ್ ಮಾಡಿದ್ದಾರೆ. ಡಿ ಐ ಎಸ್ ಅರವತ್ನಾಲ್ಕು ಸಾವಿರದ ಎಂಟುನೂರ ಐವತ್ಮೂರು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಇವರು ಸೆಲ್ ಮಾಡಿದಕ್ಕಿಂತ ಜಾಸ್ತಿ ಇವರು ಬೈ ಮಾಡಿದ್ದಾರೆ. ಹಾಗಾಗಿನೇ ನಮ್ಮ ಮಾರ್ಕೆಟ್ ಹೆಚ್ಚಿನ ಪ್ರಮಾಣದಲ್ಲಿ ಬೀಳ್ತಾ ಇಲ್ಲ. ಇನ್ ಕೇಸ್ ಇವರ ಕಡೆಯಿಂದ ಬರುವಂತ ಈ ಇನ್ಫ್ಲೋ ಏನಾದರೂ ಕಡಿಮೆ ಆಗಿದ್ರೆ ಖಂಡಿತ ಈಗ ಏನು ಕರೆಕ್ಷನ್ ಬಂದಿದೆ ಅದಕ್ಕಿಂತ ಜಾಸ್ತಿ ಇರ್ತಾ ಇತ್ತು ನಮ್ಮ ಮಾರ್ಕೆಟ್ನ fall. But F I S sell ಮಾಡಿದ್ರು, ಡಿ ಐ ಎಸ್ ಬೈ ಮಾಡ್ತಿದ್ರೆ, ಸ್ಟಿಲ್ ಮಾರ್ಕೆಟ್ ಕೆಳಗಡೆ ಹೋಗ್ತಿದೆ ಅಂತಂದ್ರೆ ಇನ್ ಕೇಸ್ ಇವರು ಬೈ ಮಾಡಿಲ್ಲ ಅಂದಿದ್ರೆ ಯಾವ ರೀತಿ ಇರುತ್ತೆ ಅಥವಾ ಇರ್ತಿತ್ತು ಅನ್ನೋದನ್ನ ಇಮ್ಯಾಜಿನ್ ಮಾಡ್ಕೊಳ್ಬಹುದು. ಹಾಗೆ ಕಂಟಿನ್ಯೂಸ್ ಸೆಲ್ಲಿಂಗ್ ಮುಂದುವರೆದಿದೆ ಅಂತ ಹೇಳ್ಬೋದು. ಎಸ್ಪೆಷಲಿ ನೋಡ್ಬೋದು ಅಕ್ಟೋಬರ್ ಇಂದ ಕೂಡ. ಅದಕ್ಕೆ ಮುಂಚೆ ಸ್ವಲ್ಪ ಬೈಯರ್ಸ್ ಆಗ್ತಾ ಇದ್ರು, ಮಧ್ಯೆ ಮಧ್ಯೆ ಸೆಲ್ಲರ್ಸ್ ಆಗ್ತಾ ಇದ್ರು, ಈ ರೀತಿನೇ ಇದ್ರು. ಬಟ್ ಅಕ್ಟೋಬರ್ ಇಂದ ಯಾವ ರೀತಿ ಸೆಲ್ ಮಾಡಿದ್ದಾರೆ ನೋಡ್ಬೋದು. ಒಂದ್ ಲಕ್ಷದ ಹದಿನಾಲ್ಕು ಸಾವಿರ ಕೋಟಿ, ಆಮೇಲೆ ನಲವತ್ತೈದು ಸಾವಿರದ ಒಂಬೈನೂರು ಕೋಟಿ, ಹದಿನಾರು ಸಾವಿರದ ಒಂಬೈನೂರು ಕೋಟಿ, ನಂತರ ಎಂಬತ್ತೇಳು ಸಾವಿರ ಕೋಟಿ, ಈಗ ನಿಯರ್ಲಿ ಅರವತ್ತು ಸಾವಿರ ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಎಫ್ ಐ ಎಸ್ ಮಾಡಿದ್ದಾರೆ. At the same time D I S ಕೂಡ ತುಂಬಾ ಒಳ್ಳೆ ಪ್ರಮಾಣದ ಬೈಯಿಂಗ್ ಅನ್ನು ಕೂಡ ಮಾಡಿದ್ದಾರೆ ನೋಡಬಹುದು. ಅಂದ್ರೆ ಮ್ಯೂಚುವಲ್ ಫಂಡ್ ಮೂಲಕ ಬರ್ತಾ ಇರುವಂತ ಇನ್ಫ್ಲೋ ಏನಿದೆ ತುಂಬಾನೇ ಸ್ಟ್ರಾಂಗ್ ಇದೆ. ಹಾಗಾಗಿನೇ ಈ ರೀತಿ ಬೈ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇರೋದು ಡಿ ಐ ಎಸ್ಗೆ. In case mutual fund inflow strong ಇಲ್ಲ ಅಂದಿದ್ರೆ ಖಂಡಿತ ಇವರು ಕೂಡ ಇಷ್ಟು ದೊಡ್ಡ ಪ್ರಮಾಣದ ಬೈಯಿಂಗ್ ಅನ್ನ ಮಾಡಕ್ ಆಗ್ತಿರ್ಲಿಲ್ಲ. ಮಾರ್ಕೆಟ್ ಅಲ್ಲಿ ಇನ್ನೂ ದೊಡ್ಡ ಪ್ರಮಾಣದ ಕರೆಕ್ಷನ್ ನೋಡ್ಲಿಕ್ಕೆ ಸಿಗ್ತಾ ಇತ್ತು. ನೋಡೋಣ ಮಾರ್ಚ್ ಅಲ್ಲಿ ಯಾವ ರೀತಿ ಇರುತ್ತೆ, ಎಫ್ ಐ ಎಸ್ ಕಡೆಗಿಂದ ಸೆಲ್ಲಿಂಗ್ ಇರುತ್ತಾ ಬೈಯಿಂಗ್ ಇರುತ್ತಾ ಅಂತ. ಹಾಗೆ ಎಫ್ ಐ ಎಸ್ ಸೆಲ್ಲಿಂಗ್ ಬಗ್ಗೆ ಅರವಿಂದ್ ಚಾರಿ ಅವರು ಕೆಲವೊಂದು ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿದ್ದಾರೆ. Foreign investors trim Indian equity holdings but long term prospect remain strong. Short term ಅಲ್ಲಿ ಹಾಗೂ as of now foreign investors Indian equities ಅನ್ನ ಸೆಲ್ ಮಾಡಿರ್ಬೋದು, ಬಟ್ ಲಾಂಗ್ ಟರ್ಮ್ ಪ್ರಾಸ್ಪೆಕ್ಟ್ಸ್ ಏನಿದೆ ಅದು ಸ್ಟ್ರಾಂಗ್ ಆಗಿ ಇದೆ ಅನ್ನುವಂಥ ಮಾಹಿತಿಯನ್ನ ಅರವಿಂದ್ ಚಾರಿ ಅವರು ಕ್ಯೂ ಇಂಡಿಯಾ ಯು ಕೆ ಇವರು ಹೇಳ್ತಿದ್ದಾರೆ. ಎಫ್ ಐ ಎಸ್ ನೋಡ್ಬೋದು, still have eight hundred billion dollar worth of Indian equities. ಇಷ್ಟು ಪ್ರಮಾಣದ ಸೆಲ್ಲಿಂಗ್ ನ ನಂತರ ಕೂಡ ಎಂಟು ನೂರು billion dollar worth of Indian shares ಅವರ ಹತ್ರ ಇದೆ ಈಗಲೂ ಕೂಡ ಆಫ್ಟರ್ ಭರ್ಜರಿ ಸೆಲ್ ಆಫ್. ಇದು ಇವತ್ತಿನ ನ್ಯೂಸ್ ನೋಡಬಹುದು, March first twenty twenty five. ಇಲ್ಲಿವರೆಗೂ ಸೇಲ್ ಮಾಡಿರೋದು ನೋಡಬಹುದು, ಇಪ್ಪತ್ತೈದು billion dollar worth of Indian equities since October last year. ಇವರು ಸೇಲ್ ಮಾಡಿರೋದು ಬರೀ ಇಪ್ಪತ್ತೈದು ಬಿಲಿಯನ್ ಡಾಲರ್ ವರ್ತ್ ಶೇರ್ಸ್ ಅನ್ನ ಅಷ್ಟೇ. ಇನ್ನು ಎಂಟು ನೂರು billion dollar worth of shares ಇವರ ಹತ್ರನೇ ಇದೆ. ಟ್ವೆಂಟಿ ಇಯರ್ಸ್ ಬ್ಯಾಕ್ ನೋಡಬಹುದು, ಇವರ ಇನ್ವೆಸ್ಟ್ಮೆಂಟ್ ಇತ್ತು ಇನ್ನೂರು ಬಿಲಿಯನ್ ಡಾಲರ್ ಇಪ್ಪತ್ತು ವರ್ಷದ ಹಿಂದೆ. ಹಾಗೆ ನಮ್ಮ ಡೊಮೆಸ್ಟಿಕ್ ಇನ್ವೆಸ್ಟರ್ಸ್ ಏನಿದ್ದಾರೆ, ಅವರು ಲಾಸ್ಟ್ ಟೆನ್ ಇಯರ್ಸ್ ಅಲ್ಲಿ ನೋಡಬಹುದು, ಇನ್ವೆಸ್ಟ್ ಮಾಡಿರೋದು ನೂರ ಅರವತ್ತು ಬಿಲಿಯನ್ ಡಾಲರ್. ಈ ಇನ್ನೂರು ಬಿಲಿಯನ್ ಡಾಲರ್ ಏನಿತ್ತು, ಅದು ಇವತ್ತು ಬೆಳೆದು foreign money had grown to about nine fifty billion dollar at its peak. Highest ಅಂದ್ರೆ ಒಂಬೈನೂರ ಅರವತ್ತು ಬಿಲಿಯನ್ ಡಾಲರ್ ವರೆಗೂ ಕೂಡ ಹೋಗಿತ್ತು, ಸಾರಿ, ಒಂಬೈನೂರ ಐವತ್ತು ಬಿಲಿಯನ್ ಡಾಲರ್ ವರೆಗೂ. ಆ ನಂತರ ಸ್ವಲ್ಪ ಕಡಿಮೆ ಆಗಿದೆ. After twenty five billion dollar sale and market correction, it stands at around eight hundred billion dollar. So this sale is less than five percent what foreign investors own in India. ಏನ್ ಇಪ್ಪತ್ತೈದು ಬಿಲಿಯನ್ ಡಾಲರ್ ಈಗ ಸೇಲ್ ಮಾಡಿದರೆ, ಅವ್ರ ಹತ್ರ ಇರೋದ್ರಲ್ಲಿ ಜಸ್ಟ್ ಫೈವ್ ಪರ್ಸೆಂಟ್ ಅಷ್ಟೇ, ಅಥವಾ ಅದಕ್ಕಿಂತ ಒಳಗಡೆನೆ, ಅದಕ್ಕಿಂತ ಹೆಚ್ಚಲ್ಲ. ನೋಡ್ಬೋದು. He adds that the data suggest that F I Is are not exiting India but rather adjusting their allocations. ಇವರು ಇಂಡಿಯಾದಿಂದ ಎಕ್ಸಿಟ್ ಆಗ್ತಾ ಇಲ್ಲ, ಅವರ ಅಲೋಕೇಶನ್ ಅನ್ನ ಅಡ್ಜಸ್ಟ್ ಮಾಡ್ತಿದ್ದಾರೆ, ರೀಶಫಲ್ ಮಾಡ್ತಿದ್ದಾರೆ. ಹಾಗೆ ಒಂದಷ್ಟನ್ನ ಆಚೆ ಕೂಡ ತೆಗಿತಿದ್ದಾರೆ. They still have eight hundred billion dollar worth of Indian equities and I believe that will change and increase, he added. ಅಂದ್ರೆ ಏಟ್ ಹಂಡ್ರೆಡ್ ಬಿಲಿಯನ್ ಡಾಲರ್ ಏನಿದೆ, ಮುಂದಿನ ದಿನಗಳಲ್ಲಿ ಅದರಲ್ಲೂ ಕೂಡ ಬದಲಾವಣೆ ಆಗುತ್ತೆ, ಜೊತೆಗೆ ಅದು ಜಾಸ್ತಿ ಕೂಡ ಆಗುತ್ತೆ ಅಂತ ಹೇಳ್ತಾರೆ ಇವರು. ಸೊ ಟೋಟಲ್ ಹೇಳ್ಬೇಕಂತಂದ್ರೆ ಎಫ್ ಐ ಎಸ್ ಏನು ಇಲ್ಲಿ ಹೋಲ್ಡಿಂಗ್ ಅನ್ನ ಇಟ್ಟಿದ್ರೆ, ಅದರಲ್ಲಿ ಸೇಲ್ ಮಾಡಿರೋದು ಚಿಟಿಕೆ ಅಷ್ಟು ಅಂತಾನೆ ಹೇಳ್ಬೋದು, ಅಥವಾ ಇನ್ನು ಇಂಗ್ಲಿಷ್ ಅಲ್ಲಿ ಪೀನಟ್ಸ್ ಅಂತ ಹೇಳ್ತಾರಲ್ಲ, ಅಷ್ಟೇ. ಇನ್ನು ಅವ್ರ ಹತ್ರ ತುಂಬಾ ದೊಡ್ಡ ಮಟ್ಟದ ಹೋಲ್ಡಿಂಗ್ ಇದೆ, ಅದನ್ನ ಅವರು ಖಂಡಿತ ಸೇಲ್ ಮಾಡೋದಿಲ್ಲ. ಬಟ್ ರೀಶಫಲ್ ಆಗ್ತಾ ಇರುತ್ತೆ. ಇಲ್ಲಿ ಸೇಲ್ ಮಾಡಿ ಇನ್ನೊಂದ್ ಕಡೆ ಎಲ್ಲಿ ಅಪಾರ್ಚುನಿಟಿ ಚೆನ್ನಾಗಿದೆ ಅನ್ಸುತ್ತೋ ಅಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಿರ್ತಾರೆ. ಅದು ಯಾವಾಗ್ಲೂ ಕೂಡ ನಡೆಯುವಂತ ಪ್ರೊಸೀಜರ್, ಅದೇನು ಹೊಸದಲ್ಲ. ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಅವ್ರ ಹತ್ರ ಇರೋದ್ರಲ್ಲಿ ಲೆಸ್ ದ್ಯಾನ್ ಫೈವ್ ಪರ್ಸೆಂಟ್ ಅನ್ನ ಅವರು ಮಾರಾಟ ಮಾಡಿದ್ದಾರೆ ಅಷ್ಟೇ, ಅದಕ್ಕಿಂತ ಜಾಸ್ತಿ ಏನ್ ಮಾರಾಟ ಮಾಡಿಲ್ಲ. ಸ್ಟಿಲ್ ಮಾರ್ಕೆಟ್ ಅಲ್ಲಿ ಈಗಾಗಲೇ ಎಷ್ಟು ಪ್ರಮಾಣದ ರಿಯಾಕ್ಷನ್ ಬರ್ತಿದೆ ಅಂತ ನಾವು ನೋಡಿದೀವಿ. ಬಟ್ ಇನ್ನು ಇವರ ಹೋಲ್ಡಿಂಗ್ ಏನಿದೆ, ಇವತ್ತಲ್ಲ ನಾಳೆ ಇನ್ಕ್ರೀಸ್ ಆದೇ ಆಗುತ್ತೆ, ಅದರಲ್ಲಿ ಡೌಟೇ ಇಲ್ಲ. ಶಾರ್ಟ್ ಟರ್ಮ್ ಅಲ್ಲಿ ಕೆಲವೊಂದು ಹೆಡ್ವಿಂಡ್ಸ್ ಇದೆ, ಟ್ಯಾರಿಫ್ ಭಯ, ಚೈನಾ ಫ್ಯಾಕ್ಟರ್ಸ್ ಇವೆಲ್ಲನೂ ಕೂಡ. ಬಟ್ ಲಾಂಗ್ ಟರ್ಮ್ ಅಲ್ಲಿ ಪ್ರಾಸ್ಪೆಕ್ಟ್ಸ್ ಸ್ಟ್ರಾಂಗ್ ಇದೆ ನಮ್ಮ ಇಂಡಿಯಾದ್ದು. ಹಾಗಾಗಿ ಇವತ್ತಲ್ಲ ನಾಳೆ ಬಂದೇ ಬರ್ತಾರೆ. ಅವರು ಎಷ್ಟು ಬೇಗ ಬರ್ತಾರೆ ಅಷ್ಟು ಬೇಗ ಮೋಸ್ಟ್ಲಿ ನಮ್ಮ ಮಾರ್ಕೆಟ್ ಕೂಡ ರಿಕವರ್ ಆಗುವಂತ ಚಾನ್ಸಸ್ ಇರುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.